ನೀವೇನ್ರಿ ಅವ್ವ ಇನ್ನ ರೆಡಿ ಆಗ್ತೀರಲ್ರಿ? ಅಲ್ಲಿ ಬೀಗರ್ ಹೊಂಟ್ರ ಅಂತ ಎಡ್ತಕ ಮಾಡ್ತೀರಿ ನೀವ್ ಇನ್ನ? ಏ ಬಡ ಬಡ ಬರ್ರಿ ಅವ್ವ, ಬೀಗರ್ ಹೊಂಟ್ರ.
ಲವ್ ಏನಾಯ್ತು ಈಗೆಲ್ಲ ಹೆಣ್ಗಿನ್ ನೋಡಮು. ನಾ ಬಿ ನೋಡಿಲ್ಲ ಹೆಂಗಾಳಂತ. ಮದಿ ಮಾಡಮ್ ನೀನು.
ಸ್ವಲ್ಪ ಹಾ, ಸ್ವಲ್ಪ ಚಂದ ಇರ್ಬೇಕ್ ನೋಡ್, ಬೆಳ್ಳಗ್.
ಬರ್ರಿ ಬೀಗ್ರ, ಕಾಲ್
ಕಾಲ್ ತಕೊರಿ.
ಕಾಲ್ ತಕೊ.
ತಕೊರಿ.
ಬರ್ರಿ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಅಲ್ಲಿ ಬರ್ರಿ ಒಳಗ್.
ಕಟ್ ಮಾಡ.
ಏನ್ರಿ ಬೇಗ್ರೆ, ನಮ್ಗೇನ ಚಾಗಿ ಕುಡಿಸ್ತೀರಾ ಏನ್ ಹಂಗೆ ವಾಪಸ್ ಕಳಿಸ್ತೀರಿ?
ಕುಡಿಸ್ತೀರ ತಂಗಿ ಕರ್ಕೊಂಡ್
ಬೀಗರ್ ಬಂದ್ರ ಚಾ ಕೊಡ್ಬರ್ರಿ. ಏನ್ರಿ ಬೀಗ್ರ, ಮದಿ ಮಗ ಶಲ್ಯ ಎಲ್ಲ ಏನು? ನೀವೇ ಮದಿ ಮಗ ಆಗ್ಬಿಟ್ರಿ, ನಿಮ್ ಮಗನ್ ಕೊಡಕ್ ಶಲ್ಯನೇ ಇಲ್ಲಲ್ರಿ.
ಇಲ್ರಿ, ಹೌದ್ರಿ, ನಾನೇ ಮದ್ವೆ ನೋಡ್ರಿ, ಹಂಗೇನಿಲ್ರಿ ನಮ್ ಮಗನಿಗೆ ಚಲ್ಲೆ. ಇವ್ರ ನಿಮ್ ತಂಗ್ಯಾರೇನ್ರಿ? ಹುಡುಗಿ ತಾಯಿ ಏನ್ರಿ ಇವ್ರ? ಹಾ, ಹುಡುಗಿ ಬೇರೆ ಇವ್ರ?
ಕಲ್ಯಾಣ ನಮಗ.
ನಂಗ್ ಗೊತ್ತಿಲ್ಲಪ್ಪ, ನೀ ಯಾರಿಗ್ ಲವ್ ಮಾಡಿದ ಯಾರಿಗಿಲ್ಲಪ್ಪ. ಮಲ್ಲು, ನಾ ಚಾ ಕುಡಲ್ಲ.
ಏ ಕುಡ್ರಿ ಕುಡ್ರಿ ಕುಡ್ರಿ.
ಶುಗರ್ ಆದ್ರಿ, ನಾ ಕುಡಲ್ರಿ.
ಏ ಕುಡ್ರಿ ಕುಡ್ರಿ.
ಇಲ್ಲ ಇಲ್ಲ, ಕುಡ್ರಿ, ಶುಗರ್ ಆದ್ರಿ.
ಏ ಕುಡ್ರಿ, ಹಂಗಿಲ್ರಿ, ಕುಡ್ರಿ. ಏ ನಾವ್ ಏ ತಗೋರಿ ತಗೋರಿ ನಮ್ಗ.
ರಪ್ಪ ಅಂತ ಹೊಳ್ಲೇನ ಅವಾಗ ಹೇಳಿದ್ರ ಕೇಳಲ್ಲ, ಶುಗರ್ ಅದ.
ನೀವ್ ಒಡದ ಕೈ ಮಾಡತ್ತೀರಿ? ನಮ್ ತಂಗಿ ಕೊಡಲ್ಲ, ಯಾರಿಗೆ ಕೊಡಲ್ಲ ಹೋರಿ. ಏ ಅಣ್ಣ ಹೇಳು.
ಹೊಡ್ಲತ್ತೀರಾಕ್ರಿ?
ಏ, ಶುಗರ್ ಅದ ಅಂದ್ರ ಕೇಳಲ್ಲೇನ್ರಿ, ನಾ ಕುಡಲ್ಲ ಅಂದ್ರ.
ಮತ್ ಹೊಡ್ದತ್ತಿದ್ರಿ, ಹೊಡ್ದತ್ತಿ.
ಹೊಡೆದ ಯಾಕೆ ಹೇಳತ್ರಿ?
ಮತ್ ಬಾಯಲ್ಲಿ ಹೇಳಿದ್ರ ಕೇಳಿಲ್ಲ, ಒಂದ್ ಪಟ್ಟ ಅಂತ ಹೊಡ್ದಿನ.
ಯಾವಾಗ ಹೇಳಿರಿ?
ಯಾವಾಗ ಹೇಳಿರಿ?
ಹೇಳಿದ್ರ ಕೇಳಲ್ಲ, ನೀ ಕುಡಿ ಅಂದ್ಮೇಲೆ ಕುಡಿಬೇಕ.
ಯಾವಾಗ ಹೇಳಿರಿ ಹೇಳ್ರಿ.
ಹೌದು
ಈಗ ಹೇಳಿದ.
ನಾವ್ ತಕೊಂಡ್ ಓಡೋಗ್ತೀವಿ ನೋಡು.
ಕೋಮಲ್, ಯಾಕಡೆ ಲವ್ ಮಾಡಿದ್ವ ನೀ?
ನಮ್ ಊರ್ದಾಗ ಹೋಗ್ಬೇಕ್ ಹಿಂಗ್ ಮಾಡೇನ್.
ಯಾರನ್ನ ಗೊತ್ತಾಗಲಾಗ್ಯದಲ್ಲ.
ನಂಗ್ ಗೊತ್ತಾತ ಲಾಸ್ಟಿಗೆ.
ಲಾಸ್ಟಿಗೆ ಗೊತ್ತಾಗ್ಲಕಿನ್ನ ಇವತ್ತೇನ್ ನಟಿಸ್ತಾನ್ ಮಾಡಕ್ ಬಂದಿನ? ಎದಕ್ ಬಂದಿನ್? ಹಜಮತ್ತಿ ಮಾಡಕ್ ಬಂದಿನ ಏನಿಲ್ಲ.
ಇಲ್ಲ, ಒಂದ್ ಎಣ್ಣ ಅದ.
ಯಾರ್ ಹೇಳ್ತಾರ ಮೂವರ್ದಾಗ ಒಬ್ರು ಯಾರು ಹೇಳ?
ಎತ್ತ ಕಡೆ ಹೋತ್ರಿ.
ಏನ್ರಿ ಕೋಮಲ್ ಅವ್ರೆ, ಹಿಡಿಯೋದ್ ಹಿಡಿದೆ ಸರಿಯಾಗಿ ಹಿಡಿದ ಚಾ ಕೊಟ್ರ ಅಂತ ಹೇಳಿದಿನಪ್ಪ ನಾ. ಇವ್ರಿಗೆ ಹಿಡಿದಿ ನನ್ಗೇನ್ ಗೊತ್ತ? ಹಾ ರೀ.
ನಾವ್ ಬ್ಯಾರೆದಾಗೆ ಹಿಡ್ದಿವಿ. ಆಕಿ.
ನಿಮ್ ಅಣ್ಣ ಅದ ಹುಚ್ಚು ಮಗ, ಒಣ ಸೈಕಲ್ ಆಡಿಸ್ತದ. ಗಾಡಿ ತಗೋಲೆ ಅಂತ ಲಾ ಕೊಡ್ತೀನಿ ಅಂದ್ರೆ ತಗೋಲಾಗ್ಯಾನ. ಈಗ ನಿನಗೆ ಹೇಳತ್ತಿದ್
ಬೀಗ್ರ ಏನ್ ಗುಣಗುಣ, ಬೀಗ್ರ ಏನ್ ಗುಣಗುಣ ಮಾತಾಡತ್ತೀರಿ?
ಏ ಒಳಗ್ ಒಳಗ್ ಏನ್ ಮಾತಾಡ್ತೀರಿ?
ಏನಿಲ್ಲಪ್ಪ, ನೀವ್ ಒಂದ್ ಗಾಡಿ ಎಸ್ಕೊಡ್ಬೇಕಲ್ಲತ್ತೀನಿ, ಸೈಕಲ್ ಆಡಿಸ್ತಾನಂತ ಅವನಿಗೆ. ಹಾಲ್ ಸಿಗ್ತದಂತ ಸೈಕಲ್ ಆಡಿಸ್ತಾನ.
ನನ್ನ ಅಂದ್ರ ಪ್ಯೂರ್ ಬಂಗಾರಿ.
ಹಾ.
ಹಂಗದಲ್ಲ ಹಂಗದಲ್ಲ.
ಬರೀ ಮುಂದ್ ಹಲ್ಲು ಹಲ್ಲು ದೇವಿನ ಹಲ್ಲು ಇದ್ದಂಗ ಹೆಂಗದಲ್ಲ ಕೊಡಮ ಬೇಡ.
ನೀ ಹಂಗಂತ ಹೆಂಗಪ್ಪ ಕುಡ್ಡದ ಇದು ನೋಡೋದು ಸುನೆ ಮಗ ಲವ್ ಮ್ಯಾರೇಜ್ ಆಗಲ್ಲ ದಿನ ಇವಂಗ ಯಾರಿಗಿನ ಮಾಡ್ಕೊಡ ಅವ್ ನೋಡ ಅವ್ ಆಕಿ ನಮ್ ತಂಗಿ ಲವ್ ಮಾಡಿದ್ದ ಅದನ್ನ.
ಹೆಂಗ್ ಮಾಡ್ಯಾರ ಇವ್ರು?
ಏನಪ್ಪ ಕೇಳ್ಬೇಕು.
ಏನ್ರಿ ಡಿಸ್ಕಸ್ ಏನ್ ಮಾತಾಡತ್ತೀರಿ?
ಏನಿಲ್ರಿ, ಕಿವನಿಗಿ ಸೈಕಲ್ ಇಸ್ಕೊಡ್ಬೇಕಂತ್ರಿ ಹೇಳ್ತಿದ್ದೆ.
ಮತ್ ನಮ್ದೇ ಚಾಲು, ನಮ್ ಚಾಲ್ ನಮಗೆ.
ಇವ್ರ ಇಬ್ರದ್ ಹೆಂಗ್ ಲವ್ ಆಯ್ತ್ ನೋಡ್ರಿ, ನನಗೂ ಗೊತ್ತಿಲ್ಲ.
ಅದೇ ರೀ ಇನ್ಸ್ಟಾಗ್ರಾಮ್ನಾಗ ಅವು ಈಗೆಲ್ಲ ಇನ್ಸ್ಟಾಗ್ರಾಮ್ ಚಾಲ ಆಗ್ಯಾವ್ರಿ ಅವು ಇದ್ರಾಗ.
ರೀಲ್ಸ್ ಅದು reels ಅವು ಮಾಡ್ತಾರಲ್ರಿ.
Instagram
ಹಾ, ಹೌದ್ರಿ.
ಅದ್ರಾಗ ನೋಡ್ರಿ ಅವ.
ಇವ್ ಬಿ ಫೋನ್ ಹಿಡ್ಕೊಂಡ್ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀಲಲ್ಲ ನೋಡ ಚಪ್ಪಿ ಮ್ಯಾಗ ಇರ್ತದ್ರಿ 24 ಗಂಟಾ.
ಅವನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಈಗ ನೋಡ್ರಿ ಒಣ ನಿದ್ದಿಗಾಣದಾಗ ಇದೇ ಮಾಡ್ತದ್ರಿ.
ಹಂಗ್ಯಾಕೋ ಹುಡ್ಗನಿ ಏನು?
ಕರಿಮಣಿ ಮಾಲೀಕ ನೀನಲ್ಲ ಅಂದ್ರ ಮನಿ ನಡಿ ಅಂತಾರ.
ಏನ್ ಹುಚ್ಚಿಗೆ ನಾನೇನ್
ಏ ಹುಚ್ಚ ಅಂತ ನೋಡ್ರು ಒಣ ಹುಚ್ಚ ಹುಚ್ಚ ಅವಂದು.
ಹುಚ್ಚು ಮಾಡ್ದಂಗೆ ಮಾಡತ್ತಾನಲ್ಲ, ಹುಚ್ಚು ಮಾಡ್ದಂಗೆ ಮಾಡತ್ತಾನ್ರಿ.
ಏ ರೀಲ್ಸ್ ಸ್ವಲ್ಪ ರೀಲ್ಸ್ ಹುಚ್ಚ ಅದ್ರಿ. ಬೇಕಾದ್ರ ನೋಡ್ರಿ, ಬೇರೆ ಬೇರೆ ಸಾಂಗ್ ಕೇಳ್ರಿ ನೀವು.
ಹಾ, ಕ್ಯಾ ಬೋಲ್ ರಹಾ ತೂ?
ಏ.
ಕ್ಯಾ ಬೋಲ್ ರಹಾ?
ಹಂಗ್ಯಾಕ್ ಹೇಳ್ತ್ಲೆ? ಹಂಗ ಹೇಳ್ಬಾರ್ದು, ಬೀಗರ ಅದ್ರ ಹೆಣ್ ಕೊಡವ ಮಾವನೇ ಮಾವನೇ ಎದ್ರ ಸವಾಲ್ ಹಾಕ್ತ್ಯಾ?
ನಾ ನೋಡ ಹುಡುಗಿ ಕೊಡಲ್ಲ ನೋಡಪ್ಪ.
3 2 1 ಸ್ಟಾರ್ಟ್. ಹಾಡ್ರಿ, ಯಾರಿಗೆತ್ತ ನೋಡಮ್. ಅಂದ್ರೆ ಬಂಗಾರ ಹೆಚ್ಚಿಗೆ ಇಡ್ಬೇಕು ನಮ್ಮ ಮಗನಿಗೆ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಕರಿಮಣಿ ಮಾಲೀಕ ರಾಹುಲ್ಲ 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 ಕರಿಮಣಿ ಮಾಲೀಕ ರಾಹುಲ್ಲ.
ಏ ರಾಹುಲ್ ಅಲ್ಲ ಅಂದ್ರೆ ಕೋಮಲ್ ಅಲ್ಲ ಅಂತ ರಾಹುಲ್ ಅಂತ ನೀವಂದ್ ಬಿಡು, ಸಾಕ್ ಬಿಡು.
ನಾ ಡೈವರ, ಓ ನೀ ನನ್ನ ಲವ್ವರ.
ಏ
ಏ ನಾ ಡೈವರ, ನನ್ನ ಲವ್ವರ ಬಂಗಾರಿ.
ಏ
ಕೂದಲಿಗೆ ಕೆಂಪನ ಬಣ್ಣ, ಹತ್ತಿ ಅತಿಶಯ ಧೂಳ.
ನೀ ಬಿಡು ಈಗ.
ಟೆಂಗೆ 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 ಟೆಂಗೆ.
ಹೆಂಗೆ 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 ವಾ ವಾ ವಾ, ಏನ್ ಡೈಜೆ ಕೋಮಲ್ ಇದು ಸಾಂಗ್ ಏನಿದು ಸಾಂಗ್?
ದೋಸ ಆಗ್ಬಿದ್ದಾರ.
ಫೋನ್ ಕೊಟ್ಟಾಳೋ ಹುಡುಗಿ, ಫೋನ್ ಕೊಟ್ಟಾಳೋ, ಫೋನ್ ಕೊಟ್ಟಾಳೋ ಹುಡುಗಿ, ನಂಬರ್ ಕೊಟ್ಟಾಳೋ. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲ ಬಂದ ದಾರ ಕಟ್ಟ್ಯಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲ ಬಂದ ದಾರ ಕಟ್ಟ್ಯಾಳು.
ಎದ್ದಿನ
ಕಣ್ಣ
ಕೋಮಲ್ ಬೀಗರ್ ಮುಂದ್ ಹೋಲ್ಬೇಡ, ನೀ ಹಾಡ್ ಬಿಡು, ಇನ್ನೊಂದ್ ಹಾಡ್ ಬಿಡು.
ಎತ್ತ ಕಂಡೋಡೋಗ ದೇವ್ರಾಣನೆ, ಎತ್ತ ಕಂಡೋಡೋಗ ದೇವ್ರಾಣನೆ, ಇವ್ರ ಮಗಳಿಗೆ ನಾನು ಬಂಗಾರಿಗೆ ಎತ್ತ ಕೊಂಡೋತೀನಿ ನೋಡಿ ನೀನೆ.
ಹೋಗಲ್ಲ, ಹಾಡಾಡ್.
ಅಂತದು ನಿಮ್ಮ ಮನಿತಾನ, ನಿಮ್ಮ ರೊಕ್ಕ ಕುಣಿತಾನ, ರೊಕ್ಕ ಕೇಳಿದರ ನಿನ್ನ ಕುರಿ ಮರಿ ಕೊಡ್ತಿದ್ನ. ಹೇಳ ಹೇಳ.
ಕೇಳು ಕೇಳು.
ನಿಮ್ದು ದೊಡ್ಡ ಮನಿತಾನ, ಎರಡ ವರಸದಾಗ ಬೆಳದನ ರಾಣಿ.
ಏನ್ ಬೆಳದಿಲ್ಲ, ಏನ್ ಬೆಳದಿ?
ಎಂತದು ನಿಮ್ಮ ಮನೆ
ಹೊಲ ಇಲ್ಲ, ಏನಿಲ್ಲ, ಬೆಳದಾನ.
ಬೆಳೆದಿ ನೋಡ್ಲೆ ನೀ.
ಏನ್ ಬೆಳೆದಿಲ್ಲ, ಏನ್ ಬೆಳೆದಿ?
ಹಾ.
ಏನ್ ಮಾತಾಡ್ತೀನಿ?
ಏ ದೊಡ್ಡ ಬಾ.
ಅಲ್ಲಿ ಇಲ್ಲಿ ಬಿದ್ದು
ಯಾಕಲೆ ನಮ್ಮ ಮಕ್ಳಿಗೆ ಹಂಗೆ ಕಲತ್ತೀರಿ? ಕ್ವಾರ್ಟರ್ ಕೊಡ್ರಿ, ಬಿಟ್ರಿ ನಿಮ್ಮ.
ನಡ್ರಿ ತಂಗಿ ತರ್ರಿ.
ನಾ ಏನ ಕಾಲಕ್ಕೆ ನಿಮ್ಮ ಅವ್ರ ಮಗಳಿಗೆ.
ಎಂತದು ನಿಮ್ಮ ಮನಿತಾನ, ನಿಮ್ಮ ಅಪ್ಪ ರೊಕ್ಕಕ್ಕ ಕುಣಿತ, ರೊಕ್ಕ ಕೇಳಿದರ ನಿನ್ನ ನಿಮ್ ಹೆಂಡತಿ ಕೊಡ್ತಾಳ.